ಹುಚ್ಚನಂತೆ ಇರು, ಪೆದ್ದನಂತೆ ಇರು, ನೀನು ನೀನಾಗಿರು, ಗುರಿಯೆಡೆಗೆ ಹೆಜ್ಜೆ ಹಾಕುತ್ತಿರುವ ನಿನ್ನ ಅರಿಯದವರಿಗೆ ಸಾಧನೆಯ ಶಿಖರದೊಂದಿಗೆ ಪರಿಚಯವಾಗುವಂತಿರು. ಯಾರ ಬಗ್ಗೆ ಹೇಳ್ತಿದ್ದೀನಿ ಅನ್ಕೊಂತಿದ್ದೀರಾ? ಸಾಹಿತ್ಯಗಳ ಮೂಲಕ ಪರಿಚಯವಾಗಿರುವ ನಮ್ಮ ನಿಮ್ಮೆಲ್ಲರ ಮನಸ್ಸುಗಳಲ್ಲಿ ಮನೆ ಮಾತಾಗಿರುವ ಅವರೇ ನಮ್ಮ ದ.ರಾ. ಬೇಂದ್ರೆ. ದ.ರಾ. ಬೇಂದ್ರೆ ಅಂತಂದರೆ ನೆನಪಾಗೋದು, ಏ ನಾ ಓದೀನಿ ಅವ್ರ ಪಾಠ, ನಾ ಓದೀನಿ, ನಮ್ಮ ಶಾಲೆ ಒಳಗೂ ಇತ್ತು ಅವ್ರದ್ದು ಪಾಠ, ನಾನು ಓದೀನಿ, ಅವ್ರ ಸಾಹಿತ್ಯ ನಾನು ಕೇಳೀನಿ. ಹೌದು, ಇವತ್ತಿನ ಈ ವಿಡಿಯೋದಲ್ಲಿ ಅವ್ರ ಬಗ್ಗೆ ನಾನು ಹೇಳಕ್ಕೆ ಹೊರಟಿದ್ದೀನಿ. ಮರಳಿ ನಿನ್ನೀ ಊರಿಗೆ, ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ದಾರಿಗೆ, ನಂದನದ ತುಣುಕೊಂದು ಬಿದ್ದರೆ ನೋಟ ಸೇರದು ಯಾರಿಗೋ, ಬಾರೋ ಸಾಧನೆ ಕೇರಿಗೆ. ಎಷ್ಟೊಂದು ಅರ್ಥಪೂರ್ಣವಾದ ಸಾಲುಗಳು ಇವ್ರು ಬರೆದಿದ್ದು. ಇವರು ಹುಟ್ಟಿದ್ದು ಜನವರಿ 31, 1896. ಅವರು ಹುಟ್ಟಿದ್ದು ಸ್ಥಳ ಇದೇ ಧಾರವಾಡದಲ್ಲಿ. ಸೊ ಇಂಥ ಭೂಮಿಯಲ್ಲಿ ನಾವು ಬಂದಿರೋದಕ್ಕೆ, ಇರೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಈ ಬಾರೋ ಸಾಧನಕೆರೆಗೆ ಏನು ಗಾರ್ಡನ್ ಇದೆ ಅಲ್ಲ, ಅವರೆಲ್ಲ ಓಡಾಡಿದ್ದು, ಅವ್ರು ಏನೇ ಸಾಹಿತ್ಯಗಳು ಬರಿಬೇಕು ಅಂತಂದರೆ ಇದೇ ಸಾಧನಕೆರೆಯಲ್ಲಿ ಅವ್ರು ಬಂದು ಸಾಹಿತ್ಯಗಳು ಬರೀತಿದ್ರಂತೆ. ಈ ವಿಡಿಯೋದಲ್ಲಿ ಅವ್ರ ಜೀವನದ ಬಗ್ಗೆ ನಾನೊಂದು ಕಿರು ಪರಿಚಯ ಕೊಡ್ತಿದ್ದೀನಿ. ಆಲ್ರೆಡಿ ನಿಮಗೆಲ್ಲ ಗೊತ್ತಿರುವಂಥದ್ದೇ, ಆ್ಯಂಡ್ ನೀವು ಸ್ಕೂಲಲ್ಲಿ ಓದಿರ್ತೀರ. ಇವಾಗ ನಾನು ಅವ್ರ ಜಾಗಕ್ಕೆ ಬಂದು ನಾನು ತಿಳ್ಕೊಂಡು, ಹಾಗೆ ನಿಮಗೂ ಗೊತ್ತಿಲ್ಲದೆ ಇರೋದು ಗೊತ್ತಿರೋ ವಿಷಯ ನಾನು ತಿಳಿಸ್ಕೊಡ್ತಿದ್ದೀನಿ. ಅವರು ವಿದ್ಯಾಭ್ಯಾಸ ಮಾಡಿದ್ದು ಧಾರವಾಡದಲ್ಲೇ. ಆಮೇಲೆ ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಅವ್ರಿಗೆ ಸಾಹಿತ್ಯ ಒಲವಿತ್ತು. ಚಿಕ್ಕ ವಯಸ್ಸು ಅಂದರೆ ಎಷ್ಟು, 8ನೇ ವಯಸ್ಸಿಂದಲೇ ಅವರಿಗೆ ಸಾಹಿತ್ಯ ಒಲವು ಇತ್ತಂತೆ. 9ನೇ ವಯಸ್ಸು ತಂದೆಯವ್ರು ತೀರ್ಕೋತಾರೆ. ತಂದೆಯವ್ರು ತೀರ್ಕೊಂಡಾದ ನಂತರ ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸೊಲ್ಲಾಪುರಕ್ಕೆ ಹೋಗಿ ಅವ್ರ ಪದವಿಯನ್ನು ಮುಗಿಸ್ಕೊತಾರೆ. ಪದವಿ ಮುಗಿಸ್ಕೊಂಡು ಮತ್ತೆ ಧಾರವಾಡಕ್ಕೆ ಮರಳಿ ಬಂದು ಇಲ್ಲಿ ಪ್ರಾಧ್ಯಾಪಕರಾಗಿ ವರ್ಕ್ ಮಾಡ್ತಿರ್ತಾರೆ. ವರ್ಕ್ ಮಾಡಬೇಕಾದ್ರೆ ಆಮೇಲೆ ಅವರು ಹುಬ್ಬಳ್ಳಿಯ ನಿವಾಸಿ ಆದಂತಹ ಲಕ್ಷ್ಮೀಬಾಯಿ ಅನ್ನೋ ಒಂದು ಮಹಿಳೆಗೆ ಅವ್ರ ಮದುವೆ ಆಗ್ತಾರೆ. ಮದುವೆ ಆದಮೇಲೆ ಅವರಿಗೆ 9 ಜನ ಮಕ್ಕಳು. ವಿಚಾರಕ್ಕೆ ಅಂತ ಬಂದರೆ ಅನೇಕ ಸಾಹಿತ್ಯಗಳು ಅವರು ರಚನೆ ಮಾಡಿದ್ದಾರೆ. ಅದರಲ್ಲಿ 1922ರಲ್ಲಿ ಕೃಷ್ಣಕುಮಾರಿ ಅನ್ನೋದು, ಹಾಗೆ 1932ರಲ್ಲಿ ಗರಿ ಅನ್ನೋ ಸಾಹಿತ್ಯ ಪ್ರಕಟ ಆಗುತ್ತೆ. ಆ ಸಾಹಿತ್ಯ ಪ್ರಕಟ ಆದಾಗ ಅದರಲ್ಲಿ ಇರೋ ಒಂದು ಲೈನು ಗೌರ್ಮೆಂಟ್ ವಿರುದ್ಧ ಇದೆ ಅಂತ ಹೇಳಿ ಅವರಿಗೆ ಬೆಳಗಾವಿ ಜಿಲ್ಲೆಯ ಹಿಂಡಲ್ಗಿ ಗ್ರಾಮದ ಜೈಲಿಗೆ ಹಾಕ್ತಾರೆ. ಅವರು ಹಲವಾರು ಗೌರವ ಪುರಸ್ಕಾರಗಳು ದೊರಕಿವೆ. ಹಾಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ದೊರಕಿದೆ. ಜ್ಞಾನಪೀಠ ಪ್ರಶಸ್ತಿ ದೊರಕಿರೋದ್ರಲ್ಲಿ 8 ಜನರಲ್ಲಿ ಇವರು ಒಬ್ಬರು ದ.ರಾ. ಬೇಂದ್ರೆಯವರಾಗಿದ್ದಾರೆ. ಆಮೇಲೆ ಇವ್ರು ಬರೆದಿರೋ ಸಾಹಿತ್ಯಗಳಂದರೆ ನಾಲ್ಕು ತಂತಿ, ಗರಿ, ಆಮೇಲೆ ಮೂಡ, ಈ ಥರ ಅನೇಕ ಸಾಹಿತ್ಯಗಳು.
ಗಾರ್ಡನಲ್ಲಿ ನೀವು ಓಡಾಡಬೇಕಾದ್ರೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ಅವರು ಬರೆದಿರುವ ಸಾಹಿತ್ಯ ಸಾಲುಗಳು ಬೋರ್ಡ್ ಮುಖಾಂತರ ಅವ್ರು ಹಾಕಿದ್ದಾರೆ. ಇಲ್ಲಿ ನೀವು ನೋಡ್ಬೋದು. ಸಾವಿಗೆ ನಾ ಹೆದರುವುದಿಲ್ಲ, ಯಾಕಂದ್ರೆ ನಾ ಇರೋ ತನಕ ಅದು ಬರುವುದಿಲ್ಲ, ಅದು ಬಂದಾಗ ನಾ ಇರೋದಿಲ್ಲ. ಹೀಗೆ ಅನೇಕ ಹಲವಾರು ಸಾಹಿತ್ಯಗಳು ಗಾರ್ಡನಲ್ಲಿ ಹಾಕಿದ್ದಾರೆ.
ಈ ವಿಡಿಯೋದಲ್ಲಿ ನೋಡ್ಬೋದು ನೀವು, ಈ ಥರ ಅನೇಕ ಸಾಹಿತ್ಯ ಸಾಲುಗಳು ಅಲ್ಲಿ ಪ್ರತಿ ಹತ್ತತ್ತು ಹೆಜ್ಜೆಗೂ ಈ ಥರ ಬೋರ್ಡ್ ಹಾಕಿದ್ದಾರೆ. ಹಾಗೆ ಸಾಹಿತ್ಯದ ಅರಿವು ಎಲ್ರಿಗೂ ಗೊತ್ತಾಗಲಿ, ಎಲ್ಲರಲ್ಲೂ ಸಾಹಿತ್ಯದ ಅರಿವು ಮೂಡಲಿ, ನಮ್ಮ ಜೀವನದಲ್ಲೂ ಅಳವಡಿಸ್ಕೊಂಡ್ರೆ ತುಂಬ ಸುಖಕರವಾಗಿರುತ್ತೆ. ಹಾಗೆ ಒಂದು ಅರ್ಥಪೂರ್ಣ ಬದುಕು ಬಾಳ್ಬೋದು. ಈಗ ಈ ಗಾರ್ಡನ್ ತುಂಬ ವಿಶಾಲವಾಗಿದೆ. ಬೋಟಿಂಗ್ ಆಗಲಿ, ಆಮೇಲೆ ಎಕ್ಸಸೈಸ್ ಮಾಡೋದು, ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ ಆಗಲಿ ತುಂಬಾ ಡೆವಲಪ್ಮೆಂಟ್ ಮಾಡಿದ್ದಾರೆ. ಮೊದಲು ದ.ರಾ. ಬೇಂದ್ರೆ ಅವರು ಅಲ್ಲಿ ಕಾಲ ಕಳಿಬೇಕಾದ್ರೆ ಬರೀ ಕೆರೆ ಅಷ್ಟೇ ಇತ್ತು. ಅದರ ಸುತ್ತಮುತ್ತಲೇ ಅವರು ಅತಿ ಹೆಚ್ಚು ಕಾಲ ಅಲ್ಲಿ ಸಾಧನಕೆರೆ ಗಾರ್ಡನಲ್ಲೇ ಕಾಲ ಕಳೆದಿದ್ದಾರೆ. ಈ ಗಾರ್ಡನ್ ಹೆಸರೇ ಬಾರೋ ಸಾಧನಕೆರೆ ಆಗಿರೋದ್ರಿಂದ ಎಂಟ್ರೆನ್ಸಲ್ಲಿ ದೊಡ್ಡ ಅಕ್ಷರದಲ್ಲಿ ಬಾರೋ ಸಾಧನಕೆರೆಗೆ ಅಂತಲೇ ಬರೆದಿದ್ದಾರೆ. ಇಲ್ಲಿಗೆ ಬಂದರೆ ಪರಿಸರದೊಂದಿಗೆ ಒಂದು ಒಳ್ಳೆಯ ಸಮಯ ಕಳೆಯಬಹುದು. ದ.ರಾ. ಬೇಂದ್ರೆ ಅವ್ರ ಮನೆ ಅಪೋಸಿಟೇ ಈ ಕೆರೆ ಇದೆ. ಈ ಕೆರೆ ನೋಡಿದ ತಕ್ಷಣ ಅವರಿಗೊಂದು ಇನ್ಸ್ಪಿರೇಷನ್ನು, ಹಾಗೆ ತುಂಬ ಖುಷಿನೂ ಸಿಗ್ತಿತ್ತಂತೆ. ಹಾಗಾಗಿ ಅವರು ಒಂದು ಹಾಡು ರಚನೆ ಮಾಡಿದ್ದಾರೆ, ಬಾರೋ ಸಾಧನ ಕೆರೆಗೆ ಅಂತ. ಇವರು ಬಡತನದಲ್ಲೇ ಬೆಳೆದಿದ್ದರು. ಇವರ ಉದಾತ್ತ ಚಿಂತನೆಗಳಿಗೆ ಯಾವುದೇ ರೀತಿ ಕೊರತೆ ಇರಲಿಲ್ಲ. ಹಾಗಾಗಿ ಅವರು ಇಷ್ಟೊಂದು ಸಾಹಿತ್ಯಗಳು ರಚನೆ ಮಾಡಲು, ಇಷ್ಟೊಂದು ಪ್ರಸಿದ್ಧಿಯಾಗಲು ಕಾರಣವಾಯಿತು ಅಂತ ಹೇಳಿದರೂ ತಪ್ಪಾಗೋಕ್ಕಿಲ್ಲ. ಗಾರ್ಡನ್ ಟೈಮಿಂಗ್ ಬೆಳಗ್ಗೆ 9:30ರಿಂದ ಸಂಜೆ 6:30ಗೆ. ಆಲ್ರೆಡಿ ನಾವು ಲೇಟಾಗಿ ಹೋಗಿದ್ರಿಂದ ನಮ್ಗೆ ಜಾಸ್ತಿ ಹೊತ್ತು ಗಾರ್ಡನ್ನಲ್ಲಿ ಕಾಲ ಕಳೆಯೋಕ್ಕೆ ಓಡಾಡೋದಕ್ಕೆ ಆಗಲಿಲ್ಲ. ಇಷ್ಟೊತ್ತು ಅವ್ರು ರಚಿಸಿರೋ ಸಾಹಿತ್ಯಗಳ ಮುಖಾಂತರ ಗಾರ್ಡನ್ ಎಲ್ಲ ತಿರುಗಾಡಿ ನೋಡಿದ್ವಿ. ಇವಾಗ ಮುಂದೆ ಅವರ ಮನೆ ಹಾಗೂ ಮ್ಯೂಸಿಯಂ ನೋಡೋಣ ಬನ್ನಿ.
ಒಳಗೆ ಹೋಗಿದ ತಕ್ಷಣ ಅವ್ರದ್ದೊಂದು ಮೂರ್ತಿ ಇದೆ. ನಾನಾ ಥರ ಹೂಗಳಿಂದ ಅವರ ಮೂರ್ತಿಗೆ ಅಲಂಕೃತ ಮಾಡಿದ್ದಾರೆ. ಪ್ರತಿನಿತ್ಯ ಆ ಥರ ಹೂಗಳನ್ನು ಏರಿಸ್ತಾರಂತೆ. ಅವ್ರ ಫೋಟೋ ಕೂಡ ಇದೆ. ನಾವು ಹೋಗಿದ ತಕ್ಷಣ ಕಲ್ಸಕ್ಕರೆ ನೀರು ಕೊಟ್ಟರು. ಇದು ರೂಢಿ ಬೇಂದ್ರೆ ಅವ್ರ ಕಾಲದಿಂದನೂ ಇದೆ ಅಂತೆ. ಹಾಗೆ ಅದನ್ನು ಮುಂದುವರ್ಸ್ಕೊತ ಬಂದಿದ್ದಾರೆ. ಅವರು ಬಳಸುವಂಥ ಉಡುಪು ಆಗಲಿ ಹಾಗೆ ವಸ್ತುಗಳಾಗಲಿ ಪ್ರತಿಯೊಂದನ್ನು ಇಟ್ಟಿದ್ದಾರಲ್ಲಿ. ಅವರ ಅಜ್ಜಿ ಗೋದುಬಾಯಿ ಹಾಗೂ ತಾಯಿ ಅಂಬಿಕೆಯ ನೆನಪಿನ ವಸ್ತುಗಳು ಇಟ್ಟಿದ್ದಾರೆ. ಹಾಗೆ ಬೇಂದ್ರೆಯವರು ಉಪಯೋಗಿಸುವ ವಸ್ತುಗಳು ಹಲ್ಸಟ್ಟು, ವಾಚು, ದುರ್ಬಿನ್ನು, ನಿತ್ಯ ವಂದನೆಗೆ ಬಳಸುವ ಬಟ್ಟಲು, ಅವರ ಕನ್ನಡಕ, ಬಳಸುವಂತಹ ಪೆನ್ನುಗಳು ಪ್ರತಿಯೊಂದನ್ನು ಅವರು ಇಟ್ಟಿದ್ದಾರೆ. ಅವರಿಗೆ ದೊರೆತಿರುವ ಅನೇಕ ಗೌರವ ಪ್ರಶಸ್ತಿಗಳು ನೋಡೋಣ ಈಗ. ಭಾರತ ಸರ್ಕಾರದಿಂದ ನೀಡಿರುವ ಪದ್ಮಶ್ರೀ ಪ್ರಶಸ್ತಿ 1968ರಲ್ಲೇ ದೊರಕಿದೆ. ಹಾಗೆ ಸನ್ಮಾನ ಸಭಾದ ಮುಂಬೈ ಮರಾಠಿ ಸಾಹಿತ್ಯ ಸಂಘದಿಂದ ನೀಡಿರುವ ಪದಕಗಳು, ಹಾಗೆ ಅವರಿಗೆ ದೊರೆತಿರುವ ಅನೇಕ ಕಂಚಿನ ಮೂರ್ತಿಗಳು. ಅವರಿಗೆ ನಾಣ್ಯಗಳು ಕಲೆಕ್ಟ್ ಮಾಡೋ ಹವ್ಯಾಸ ಕೂಡ ಇತ್ತಂತೆ. ಇವಾಗ ಏನು ನೋಡ್ತಿದ್ದೀರ ನೀವು, ಅವು ಕೈಯಿಂದ ಬರೆದಿರೋ ಲಿಪಿಗಳು ಅಥವಾ ಅವರ ಬರಹಗಳು ಅಂತ ಹೇಳ್ಬೋದು. ಇವಾಗ ಅವ್ರ ಮ್ಯೂಸಿಯಮ್ಗೆ ಹೋಗೋಣ ಬನ್ನಿ. ಅಲ್ಲಿ ಎಂಟ್ರೆನ್ಸಿಗೆ ಹೋಗಿದ ತಕ್ಷಣ ಅವ್ರದ್ದು Da.Ra. ಬೇಂದ್ರೆ ಅವ್ರದ್ದು ದೊಡ್ಡ ಫೋಟೋ ಹಾಕಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಆ ಫೋಟೋ ನೋಡೋದಕ್ಕೆ. ಈ ಮ್ಯೂಸಿಯಂ ವ್ಯವಸ್ಥೆ ಸರ್ಕಾರನೇ ನೋಡ್ಕೊಳ್ತಿದೆ. ಈ ಮ್ಯೂಸಿಯಂ ಪ್ರವೇಶ ಶುಲ್ಕ 5 ರೂಪಾಯಿ ಇದೆ. ಮ್ಯೂಸಿಯಮಲ್ಲಿ Da.Ra. ಬೇಂದ್ರೆ ಅವರ ಅನೇಕ ಫೋಟೋಗಳು ಹಾಕಿದ್ದಾರೆ. ಅನೇಕ ಗಣ್ಯರೊಂದಿಗಿರುವ ಫೋಟೋಸು ಹಾಕಿದ್ದಾರೆ. ವಿಶೇಷವಾಗಿ ಸಾಹಿತ್ಯ ಜೊತೆಗಿರುವ ಫೋಟೋಸು ಹಾಕಿದ್ದಾರೆ. ಹಾಗೆ ಅನೇಕ ಸಭೆ ಸಮಾರಂಭಗಳಲ್ಲಿ ನೀಡುವ ಪುರಸ್ಕಾರದೊಂದಿಗಿರುವ ಫೋಟೋಸು ಹಾಕಿದ್ದಾರೆ. ಇಲ್ಲಿ ಹಾಕಿರುವ ಪ್ರತಿಯೊಂದು ಫೋಟೋ ಕೆಳಗೆ ಅವರ ಸಾಹಿತ್ಯದ ಸಾಲುಗಳು ಕೂಡ ನಾವು ಅಲ್ಲಿ ನೋಡ್ಬೋದು. ಇವರ ಪ್ರತಿಯೊಂದು ಸಾಹಿತ್ಯದ ನುಡಿಗಳು ಮಾನವನ ನಾಡಿ ಮಿಡಿತದಂತೆ ಹರಿದಾಡಿ ಇಡೀ ಕನ್ನಡ ಸಾಹಿತ್ಯ ರಂಗವನ್ನೇ ಶ್ರೀಮಂತಗೊಳಿಸಿವೆ ಎಂದರೆ ತಪ್ಪಾಗಲಾರದು. ಇಡೀ ಜೀವನದ ತುಂಬ ನಿಸ್ವಾರ್ಥದ ಸೇವೆಯನ್ನು ಗೈದ ಧಾರವಾಡದ ಅಜ್ಜ ಎಂದು ಹೇಳಬಹುದು. ಹಾಗೆ ಇವರ ಅನೇಕ ಫೋಟೋಸ್ಗಳು ಅಲ್ಲಿ ನಾವು ನೋಡ್ಬೋದು.
ಇಲ್ಲಿ ಕೆಲವೊಂದು ಫೋಟೋಸ್ ಆಗಲಿ ಅಥವಾ ಪೇಂಟಿಂಗ್ಸ್ ಆಗಲಿ, ಪೇಂಟಿಂಗ್ಸು ನೋಡ್ಬೋದು. ಆ ಸಾಹಿತ್ಯ ಪ್ರಕಾರನೇ ರಚನೆ ಮಾಡಿದ್ದಾರೆ. ಇದರಲ್ಲಿ ಒಂದು ವಿಷಯ ಏನಂದರೆ, ಒಂದು ಸಾಹಿತ್ಯ, ನೀ ಹಾಂಗ ನೋಡಬೇಡ ನನ್ನ, ನೀ ಹ್ಯಾಂಗ ನೋಡಿದರೆ ನಾ ಹ್ಯಾಂಗ ನೋಡಲಿ ನಿನ್ನ. ಈ ಸಾಹಿತ್ಯದ ರಚನೆ ಇವ್ರು ಯಾವಾಗ ಮಾಡಿದ್ದಾರೆ ಅಂದರೆ, ಇವ್ರ ಮಗ ತೀರಿ ಹೋಗ್ತಾನೆ. ಇವ್ರ ಮಗ ತೀರಿ ಹೋದಾಗ ಅವರ ಹೆಂಡತಿಯ ಕಣ್ಣುಗಳು ನೋಡೋಕ್ಕಾಗದೆ ಈ ಸಾಹಿತ್ಯ ರಚನೆ ಮಾಡಿದರು ಅಂತ ಹೇಳ್ತಾರೆ. ಈ ಸಾಹಿತ್ಯನೇ ನಾವು ಪಿಕ್ಚರಲ್ಲಿ ಅಥವಾ ನಮ್ಮ ಸಿ ಅಶ್ವಥ್ ಅವರು ಹಾಡಿದ್ದು ನಾವು ಕೇಳಿರ್ತೀವಿ. ಈಗ ನೋಡ್ರಿ, ಒಂದೇ ಭಾವಚಿತ್ರದಲ್ಲಿ ಕನ್ನಡದ ಮಹಾನ್ ಕವಿಗಳಾದ ಕುವೆಂಪು ಹಾಗೂ ದ.ರಾ. ಬೇಂದ್ರೆಯವರ ಒಟ್ಟಿಗೆ ಇರುವ ಫೋಟೋಗಳು ನಾವು ನೋಡ್ಬೋದು. ಹಾಗೆ ಅವರಿಗೆ ದೊರೆತಿರುವ ಅನೇಕ ಹಲವಾರು ಪ್ರಶಸ್ತಿಗಳು ಇಲ್ಲಿ ನೋಡ್ಬೋದು ಮ್ಯೂಸಿಯಮ್ಮಲ್ಲಿ. ಹಾಗೆ ಅವರು ರಚಿಸಿರುವ ಅನೇಕ ಸಾಹಿತ್ಯ ಪ್ರಕಟವಾಗಿರುವ ಪುಸ್ತಕಗಳು ಕೂಡ ಅಲ್ಲಿಟ್ಟಿದ್ದಾರೆ. ಈಗ ನೀವು ನೋಡ್ತಿದ್ದೀರಾ ಫ್ಯಾಮಿಲಿಯೊಂದಿಗೆ ಇರುವ ಫೋಟೋಸು, ಅವರ ಮಕ್ಕಳಾಗಲಿ ಅಥವಾ ಅವರ ಹೆಂಡತಿ ಆಗಲಿ, ಅವರ ಹೆಂಡತಿ ಲಕ್ಷ್ಮೀಬಾಯಿ ಫೋಟೋ ಅಲ್ಲಿದೆ. ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ವಿಡಿಯೋದಲ್ಲಿ ಹೇಳಿ ಮುಗ್ಸೋಕ್ಕಾಗಲ್ಲ. ಚಿಕ್ಕದಾಗಿ ಕಿರು ಪರಿಚಯ ನೀಡಿದ್ದೀನಿ. ಜೀವನ ಸಮರದಲ್ಲಿ ಬೆಂದು ಬೆಂದೆ ಬೇಂದ್ರೆಯಾದ ಕನ್ನಡದ ಹೆಮ್ಮೆಯ ವರಕವಿ ಅವರ ಜೀವನ ಚರಿತ್ರೆ ನಿಮ್ಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ದ.ರಾ. ಬೇಂದ್ರೆಯವರ ಬಗ್ಗೆ ನಿಮಗೂ ಏನಾದರೂ ವಿಷಯ ಗೊತ್ತಿದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ತಿಳ್ಕೊತೀನಿ. ಹಾಗೆ ಮರೀದೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.